nagapamchamiಯಂದು ಶ್ರೀ ಬೇತಾಳ ಮಹಾಶಕ್ತಿ ಪೀಠದಲ್ಲಿ ವಿಶೇಷ ಪೂಜೆ. ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ ಐವಾರಹಳ್ಳಿ ಸಮೀಪದ ಗಂಗಾಪುರ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಬೇತಾಳ ಮಹಾಶಕ್ತಿ ಪೀಠದಲ್ಲಿ ಶುಕ್ರವಾರ ನಾಗಪಂಚಮಿಯಂದು ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ದೇವಾಲಯದ ಪ್ರಧಾನ ಅರ್ಚಕ ಅಗೋರಿ ಚಂದ್ರನಾಥ್ ರವರ ನೇತೃತ್ವದಲ್ಲಿ ಶ್ರೀ ಬೇತಾಳ ವಿಗ್ರಹ, ಓಂ ಶ್ರೀ ರುದ್ರ ಭದ್ರಕಾಳಿ, ನಾಗಮ್ಮ, ಪಾರ್ವತಿದೇವಿ, ಪ್ರತ್ಯಂಗಿರ, ಕಾಟೇರಮ್ಮ, ಕಾಲಭೈರವ, ವಿಷ್ಣುಮೋಯ, ಕರಿಕುಟ್ಟಿ ಜಾತಾ ದೇವರುಗಳಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಇನ್ನು ಈ ಪೂಜಾ ಕಾರ್ಯಕ್ರಮಗಳಲ್ಲಿ ನೂರಾರು ಭಕ್ತರು ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರರಾದರು.
ಅಮಾವಾಸ್ಯೆ ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ದೆವ್ವ ಗಾಳಿ ಎಲ್ಲ ಬಿಡಿಸೋದಿರುತ್ತೆ. ಮಾಟ ಮಂತ್ರ ಮೋಡಿ ಕಟ್ಟು ಹೊಡೆಯೋದು, ಬ್ಲ್ಯಾಕ್ ಮ್ಯಾಜಿಕ್ ರಿಮೋ ಎಲ್ಲ ಇವತ್ತು ಮಾಡ್ತೀವಿ. ವಿಶೇಷತೆ ಯಾವಾಗ ವಿಶೇಷನೇ, ವಿಶೇಷ ಅಂತ ಯಾವಾಗ ಇರಲ್ಲ. ಅಮಾವಾಸ್ಯೆ ಶುಕ್ರವಾರ ಅಂದ್ರೆ ನಮ್ಗೆ ವಿಶೇಷನೇ, ವಿಶೇಷ ದಿನನೇ ಅಮಾವಾಸ್ಯೆ. ಪ್ರತಿ ಶುಕ್ರವಾರ ವಿಶೇಷ ದಿನನೇ ನಮ್ಗೆ ವಿಶೇಷ ಪೂಜೆ ಇರುತ್ತೆ, ವಿಶೇಷ ಅನ್ನದಾನ ಇರುತ್ತೆ. ಅಮಾವಾಸ್ಯೆಗೆ ಬಾಡೂಟ ಇರುತ್ತೆ, ಮತ್ತೆ ಅಭಿಷೇಕ ಇರುತ್ತೆ, ಮಹಾಮಂಗಲ ಇರುತ್ತೆ. 11:30ಗೆ ಪ್ರತಿ ಶುಕ್ರವಾರ 11:30ಗೆ ಮಂಗಳಾರತಿ ಇರುತ್ತೆ, 12:30ಗೆ ಅನ್ನದಾನ ಇರುತ್ತೆ. ಆಮೇಲೆ ಭಕ್ತಾದಿಗಳು ಬಂದಿರೋವ್ರಿಗೆ ಅವ್ರಿಗೇನೇ ಪ್ರಾಬ್ಲಮ್ ಇದ್ರು ಕ್ಲಿಯರ್ ಮಾಡಿ ಕಳ್ಸೋದು ಇರುತ್ತೆ. ಇಷ್ಟು ವಿಶೇಷ ಇಲ್ಲಿ ನಡೀತಾ ಇರುತ್ತೆ ಯಾವಾಗಲೂ.
ನಮ್ಮ ಮನೆಯವರೇ ನನಗೆ ಹೇಳಿದ ಇನ್ಫಾರ್ಮೇಷನ್ನು, ಇಂಥ ಜಾಗದಲ್ಲಿ ಕಟ್ಟಿದ್ದಾರೆ ಐವಾರಪಲ್ಲಿ ಹತ್ರ ಅಂತ. ಬಟ್ ಫಸ್ಟ್ ಟೈಮ್ ಬಂದೀವಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಹಕಾರ ನೀಡಿ ನೋಡಿ, ಆ ದೇವಿ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತೀನಿ ಅಷ್ಟೆ.
ನಾನೊಂದು 5 ವಾರದಿಂದ ಬರ್ತಾಯಿದ್ದೀನಿ. ಒಳ್ಳೇದಾಗುತ್ತೆ ಅಂತ ನಂಬಿಕೆಯಿಂದ ಬರ್ತಾಯಿದ್ದೀನಿ.
ಜೋರಾಗಿ ಹೇಳಿ.
5 ವಾರದಿಂದ ಬರ್ತಾಯಿದ್ದೀವಿ. ನಂಬಿಕೆ ಆಗುತ್ತೆ ಅಂತ, ನಾವೇನಾದರೂ ಅಂದ್ಕೊಂಡಿದ್ರೆ ಆಗುತ್ತೆ ಅಂತ. ಬಟ್ ಆಗಿದೆ. ಅವ್ರನ್ನ ನೋಡಿ ನಾವು ಬರ್ತಾಯಿದ್ದೀವಿ. ಬಟ್ ಇಷ್ಟು ದಿನ ಬರೋಕ್ಕಾಗಿಲ್ಲ. ಹೋಗೋಣ ಬಿಡಿ ಹೋಗೋಣ ಬಿಡಿ ಅಂದ್ಕೊಂಡಿದ್ವಿ ಇಷ್ಟು ದಿನ. ಸರಿ ಹೋಗೋಣ, ಎಲ್ಲರಿಗೂ ಆಗಿದೆ ಅಲ್ಲ, ನಮ್ಗೆ ಯಾಕಾಗಲ್ಲ ಅಂತ ಬರ್ತಾಯಿದ್ದೀವಿ. ಬಟ್ ಆಗುತ್ತಂತ ನಂಬಿಕೆ ಮಾತ್ರ 100% ಐತೆ.
ಯಾರು ಹೇಳ್ಬೇಕು ಇಲ್ಲಿ ದೇವಸ್ಥಾನ ಇದೆ ಅಂತ?
ಯಾರೋ ನಮ್ಮೂರು ಹುಡುಗ ಹೇಳಿದ್ರು.
ಯಶ್ ಇವ್ರು ಫಸ್ಟ್ ಯಾರು ಹೇಳ್ತಾರೆ?
ಇದೇ ಫಸ್ಟ್.
ಗ್ರಾಮ ನಮ್ಮದು. ಇಲ್ಲಿ ಅಗೋರ ಚಂದ್ರನಾಥ್ ಅಂತ ಈ ಪೂಜಾರಿ. ಇಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಇಲ್ಲಿ ಸಾಲ್ವ್ ಆಗುತ್ತೆ. 3 ವಾರ ಬಂದರೆ ಸಾಕು. ಮದುವೆ ಗಿದ್ವೆ ಆಗ್ಬೇಕಂದ್ರೂ ಇಲ್ಲಾಗುತ್ತೆ. 3 ವಾರ ಬಂದರೆ ಕಾಯಿ ಕಟ್ಕೊಂಡು ಹೋದರೆ ಏನೇ ಪ್ರಾಬ್ಲಮ್ ಇದ್ದರೂ, ಗಾಲಿ ಮಟ್ಟ ಏನಾದರೂ ಇದ್ದರೂ ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಪರಿಷ್ಕಾರ ಮಾಡಿಸ್ಬೋದು, ಪರಿಷ್ಕಾರ ಮಾಡ್ಬೋದು.
ಯಾರು ನಿಮ್ಗೆ ಹೇಳಿ?
ನಮ್ಮ ಗುರುಗಳೇ ಅವರು, ಚಂದ್ರನಾಥ್ ಅಂತ. ಏನಾದರೂ ಇದ್ದರೆ ಏನಾದರೂ ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ.
ಎಷ್ಟು
ಇಲ್ಲಿ ನಾವು ಸ್ಟಾರ್ಟ್ ಆಗದಿಂದನೂ ಇಲ್ಲಿ ಬರ್ತಾಯಿದ್ವಿ.
ನೀವು ಹೊಸದಾಗಿ ಬರ್ತಾ
ಏನೂ ಇಲ್ಲ. ಇಲ್ಲಿ ಕಟ್ಟಿದ ಮೊದಲಿನಿಂದನೂ ನಾವು ಬರ್ತಾಯಿದ್ವಿ.
ಬರ್ತೀವಿ.
ಐವರಲ್ಲಿ ಮಜರಾ ಗಂಗಾಪುರ ಗ್ರಾಮದಲ್ಲಿ ನೆಲೆಸಿರುವ ಬೇತಾಳ ಪೀಠ 108 ಅಡಿ ಸ್ವಾಮಿಯವರು, ಅದೇ ರೀತಿ ನಮ್ಮ ತಾಯಿಯಾದ ಭದ್ರಕಾಳಿ ಅಮ್ಮನವರು, ನಮ್ಮ ಇಲ್ಲಿ ಧರ್ಮಕರ್ತರಾದ ನಮ್ಮ ಅಗೋರಿ ಚಂದ್ರಸ್ವಾಮಿಯವರು, ಇಲ್ಲಿ ವಿಶೇಷವಾಗಿ ಪ್ರತಿ ನಿತ್ಯ ಪೂಜೆಗಳು ನಡೆಯುತ್ತೆ. ಅದೇ ವಿಶೇಷ ಪೂಜೆ ಅಂದರೆ ಅಮಾವಾಸ್ಯೆ ಮತ್ತು ಶುಕ್ರವಾರ.
ಎಲ್ಲರಿಗೂ ಅನ್ನದಾನ ಪ್ರಸಾದ ಇರುತ್ತೆ. 100ರಿಂದ 200 ಜನ, ಎಷ್ಟು ಜನನ ಬರಲಿ ಅವರು ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತಾ ಇರುತ್ತೆ. ಅದೇ ರೀತಿ ಏನು ಪ್ರಾಬ್ಲಮ್ನ ಇಲ್ಲಿ ಬಂದು ಇಲ್ಲಿ ಸ್ವಾಮಿಯವ್ರ ಹತ್ರ ಬಂದು ಅವರು ಪರಿಹಾರಗಳು ಮಾಡಿಕೊಂಡು ಮಕ್ಕಳಾದವ್ರಿಗೆ ಮಕ್ಕಳಾಗಿದ್ದಾರೆ. ಮತ್ತು ಅದೇ ರೀತಿ ಅವ್ರಿಗೆ ಏನನ್ನ ಲ್ಯಾಂಡ್ ಸಮಸ್ಯೆ ಮತ್ತು ಇದು ಕುಡುಕರೆಲ್ಲ ಬರ್ತಾರಲ್ಲ, ಅವರೆಲ್ಲ ಎಣ್ಣೆ ಎಲ್ಲ ಕುಡಿತಾರಲ್ಲ, ಅವರು ಬಂದು ಇಲ್ಲಿ ಅಂತರ ಕಟ್ಕೊಂಡು ಹೋದ್ರೆ ಅವರು ಜಾಸ್ತಿ ಜನ ಬಂದು ಇಲ್ಲಿ ಅಮ್ಮನ ಹತ್ರ ಕಂಕಣ ಕಟ್ಸ್ಕೊಂಡು ಹೋದ್ಮೇಲೆ ಬಿಟ್ಬಿಟ್ಟು ಅವ್ರ ಫ್ಯಾಮಿಲಿಗಳು ಚೆನ್ನಾಗಿ ನೋಡಿಕೊಂಡು ಅವರು ಸಂಸಾರಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಬೇಜನ್ ಈ ಕಡೆ ನಮ್ಮ ತಮಿಳ್ನಾಡಿಂದ ಬರ್ತಾರೆ, ಅದೇ ರೀತಿ ಕೇರಳದಿಂದ ಬರ್ತಾರೆ, ಈ ಕಡೆ ಆಂಧ್ರ ಅವರು ಮದನಪಲ್ಲಿ, ಪುಂಗನೂರು, ಮತ್ತೆ ಇವರು ಚಿತ್ತೂರು, ಹಲವಾರು ಕಡೆಗಳಿಂದ ಈ ಅಮ್ಮನವ್ರ ಹತ್ರ ಬಂದು ಇಲ್ಲಿ ಬೇತಾಳ ಸ್ವಾಮಿ ಹತ್ರ ಬಂದ್ಬಿಟ್ಟು 9 ರೌಂಡು ಹಾಕ್ಕೊಂಡು ಅವ್ರ ಕಷ್ಟಗಳೆಲ್ಲ ಹೇಳ್ಕೊಂಡು ಅಮ್ಮನ ಹತ್ರ ಸ್ವಾಮಿಗಳ ಹತ್ರ ಮಾತಾಡ್ಕೊಂಡು ಅವ್ರು ಏನು ಪರಿಹಾರ ಹೇಳ್ದಾರೋ ಆ ಥರ ಎಲ್ಲ ಮಾಡ್ಕೊಂಡು ಹೋದ್ರೆ ತುಂಬ ಒಳ್ಳೇದಾಗ್ತಾ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮುಂಚೆ ಇಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಬೇಕಂತ ಕೋರ್ಕೊಂಡು. ಅಲ್ಲಿ ಹೋಬಳಿ KGF taluk near by ಬಂದ್ಬಿಟ್ಟು ರಾಜಪೇಟೆ ರೋಡ್ ಟು ಕ್ಯಾಸಂಬಳ್ಳಿ ಮೈನ್ ರೋಡಿಂದ ಸ್ವಲ್ಪ ಒಳಗಡೆ ಬಂದರೆ ಕಂಗಾಂಡ್ಲಲ್ಲಿ ಐವರಲ್ಲಿ ಹಂಗೆ ಮಜರಾ ಗಂಗಾಪುರ ರೋಡಲ್ಲಿ ಮೈನ್ ರೋಡಲ್ಲಿ ದೇವಸ್ಥಾನ ಲೊಕೇಶನ್ ಆಗಿರತ್ತೆ. ಈ ಕಡೆಯಿಂದ ರಾಜಪೇಟೆ ರೋಡಿಂದನೂ ಬರ್ಬೋದು, ಈ ಕಡೆ bethamangala ಬರ್ಬೋದು, ವಿಕೋಟೆಯಿಂದ ಬರ್ಬೋದು. ಇದು ಎಲ್ಲದಕ್ಕೂ ಸೆಂಟರ್ ಆಗಿರುತ್ತೆ. ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಬಂದು ಇಲ್ಲಿಗೆ ಅಮ್ಮನವ್ರ ಸೇವೆ ಮಾಡ್ಕೊಂಡು ಹೋಗ್ಬೋದು.